ಬಲ ಭೀಮ, ಏ ಬಲ ಭೀಮ, ಈಗಲಾದರೂ ಚೆನ್ನಾಗಿ ಅರ್ಥ ಮಾಡಿಕೊಂಡೆ. ಈ ಚಂದ್ರೇಗೌಡನ ಸಾಹಸಿ ನಾನು ಆಗಲೇ ಕಾರ್ಬಾರಿಯನ್ನು ಮನೆ ಕೊಟ್ಟು ಕಳಿಸಿದಾಗ ಆ ಕ್ಯಾಸೆಟ್ ಕೊಟ್ಟಿದ್ರೆ ನಿನಗೆ ಈ ಸ್ಥಿತಿ ಬರುತ್ತಿರಲಿಲ್ಲ. ಹೇಳು, ಈಗಲಾದರೂ ಆ ಕ್ಯಾಸೆಟ್ ಕೊಟ್ಟರೆ ಸರಿ, ಇಲ್ಲವಾದರೆ ನಿನ್ನ ಮೈ ಚರ್ಮ ಸುಲ್ಲದ ಬಿಡ್ತೀನಿ.
ಯಾವ ಒಂದು ನಿನ್ನ ಕಾರಣಕ್ಕಾಗಿ ನನ್ನನ್ನು ಹಾಕಿ ಹಾಕಿ ಹೊರಿಸಿದೆ. ನಾನೇ ನಿನ್ನ ಮೈ ಚರ್ಮ ಸುಲಿಬೇಕಾಗಿತ್ತು. ಎಚ್ಚರ!
<laughs> ಇದುವರೆಗೆ ನನಗೆ ಯಾರು ಇದರ ನಿಂತ ಮಾತನಾಡ, ನೀನು ನನಗೆ ಲೇ ಬಾಯ್.
ಬಾಯಿ ಮುಚ್ಚಲೇ ದುರಾಚಾರ! ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ನಿನ್ನ ಕಾಮದ ಕಣ್ಣಿನ ನೋಡುವ ನೀನೊಬ್ಬ ಅಹಂಕಾರಿ. ಬಡವರನ್ನು ಹೆಣ್ಣು ಮಕ್ಕಳನ್ನು ಶೀಲವನ್ನು ಹಾಳು ಮಾಡಿ ನೀನೊಬ್ಬ ಭ್ರಮರಾಕ್ಷ. ಅಷ್ಟೇ ಅಲ್ಲ, ಆಪ್ತ ಸ್ನೇಹಿತರನ್ನು ಹೇಸಿದ ಇದನ್ನೆಲ್ಲ ಇಂದಿನಿಂದ ಬಿಟ್ಟು ನೀನು ನಡೆದಿದ್ದರೆ.
ಬಲಾಢ್ಯತನದಿಂದ ಬೆಳೆಯುವ ಈ ನಿನ್ನ ಧ್ಯೇಯ ಸಾಕೆ.
ಕಟ್ಟಿ ಹಾಕಿಸಿಕೊಂಡ ಗುಟ್ಟಕ್ಕೆ ನೀರಿಗೆ ಗತಿ ಇಲ್ಲದೆ ನರಳಿ ನರಳಿ ಸಾಯುವ ನೀನು ನನಗೆ ಲೇ ಇರಬೋಕಿ ನನಗೆ ದಯ ಎಂಬ ಹೇಳಿ ಸುಳ್ಳು ಮಗನೇ.
ನಿನ್ನ ಎಚ್ಚರ ಮಾತ್ರ ಹೆದರುವ ಹೇಳಲ್ಲ ಈ ಭೀಮ. ನೀ ಮಾಡುವ ಅತ್ಯಾಚಾರವನ್ನು ಕಂಡು ರೈತರು ಎತ್ತರು ವ್ಯಕ್ತಿಯನ್ನು ಬಿಚ್ಚಿದರೆ ನಿನ್ನ ದೇಹರು ಕೊಚ್ಚಿ ಹೋಗುವುದೇ ನನ್ನ ರೈತನ ಸೇಡಿನ ಸಾಗರದಲ್ಲಿ.
ನೀನು ಲೇ ಹುಚ್ಚ, ನಿನಗೆ ಎಲ್ಲ ಹುಚ್ಚ ಹಿಡ್ದಂಗೆ ಕಾಣುತ್ತದೆ. ಭಸ್ಮ ಮಾಡಿ ಈ ಊರಿಗೆ ಊರ ದಗಿಸುವಂತೆ ಬೆಂಕಿ ಹಚ್ಚಿ ಬಿಡ್ತೀನಿ, ನೋಡುತ್ತಾ ಇರಲೇ ಮಗನೇ.
ಬೆಂಕಿ ಹಚ್ಚಲು ಪಟ ಪುಟ ಮಾತನಾಡುವ ಈ ನಿನ್ನ ನೇತೃತ್ವವನ್ನು ಈ ಭೂತಾಯಿಗೆ ಅರ್ಪಿಸಿದಾಗಲೇ ರೈತರ ಆತ್ಮಕ್ಕೆ ಶಾಂತಿ. ಹೀಗೆ ನಡೆಯುವುದೇ ಈ ಕ್ರಾಂತಿ.
ಲೇ ಸುಳೆ ಮಗನೇ, ನಿನ್ನಂತ ಗೊಳ್ಳ ಬೆದರಿಕೆಗೆ ಗೌಡ ಒಳ್ಳೆ ಮಾತಿನಿಂದ ಕ್ಯಾಸೆಟ್ ಕೊಟ್ಟರೆ, ಇಲ್ಲದಿದ್ದರೆ ನಿನ್ನನ್ನು ಕುತ್ತಿಗೆಗೆ ಆಹ್ವಾನಿಸುತ್ತದೆ ಕತ್ತಿಯನ್ನು.
ಆ ನಿನ್ನ ಕತ್ತಿಯನ್ನು ನನ್ನ ಕುತ್ತಿಗೆ ಬರುವುದರ ಒಳಗಾಗಿ ಚಂದ್ರೇಗೌಡ, ಈ ಅಧಿಕಾರ ಕಳೆದುಕೊಂಡು ನಿನ್ನ ಮುಂದೆ ಎಂ ಎಲ್ ಎ ಆಗೋದ್ರ ಒಳಗಾಗಿ ನಿನ್ನ ತುಂಡಾದ ರುಂಡನ್ನು ಮೂರು ವರ್ಷ ಬಾಗಿಲಿ ಕಟ್ಟುತ್ತಾರೆ ರೊಚ್ಚಿಗೆದ್ದ ರೈತ ಜನ.
ಅದು ಲೇ ತಿರುಬೋಕಿ ನನ್ನ ಮಗನೇ, ಅದು ನಿನ್ನಿಂದ ಯಾವ ಕಾಲಕ್ಕೂ ಸಾಧ್ಯವಿಲ್ಲ.
ಸರ್ವ ಆಸ್ತಿ ಹೋದ್ರು ಹೆದರುವಲ್ಲ ಈ ನಮ್ಮ ಕುಲ. ಏ ಚಂದ್ರೇಗೌಡ, ಮುಂದಿನ ಚುನಾವಣೆಯಲ್ಲಿ ಆ ಗದಿಗೆ ನನ್ನ ಅಣ್ಣ ತಮ್ಮನಲ್ಲಿ ಒಬ್ಬರು ಇರಲಿ, ಕಳೆದು ನನ್ನ ಆಸ್ತಿಯನ್ನು ಮರಳಿ ಪಡೆದುಕೊಂಡು ನಿನ್ನಿಂದಲೇ ನನ್ನ ರೈತರ ಆತ್ಮಕ್ಕೆ ಶಾಂತಿ ನೀಡಿ ಹಚ್ಚಿದ್ದಾರೆ. ನಾವು ಇಬ್ಬರು ದಾರಿಯ ಮಕ್ಕಳನ್ನು ಕೆಕ್ಕೆ ಹಾಕಿದವಿಲ್ಲಿ.
ಅಧಿಕಾರ ಗದಿಗೆ, ಏಯ್, ಅಧಿಕಾರ ಗದಿಗೆ, ಅಧಿಕಾರ ಗದಿಗೆ ಕಣ ಕನಸು ಕಾಣ್ತಿದೆಯಲ್ಲ, ಲೇ, ನಿನಗೆ ಎಲ್ಲ ಹುಚ್ಚಿಡ್ದಂಗೆ ಕಾಣ್ತದೆ. ಹೌದನಲೇ?
ಲೇ ಗೌಡ, ನನ್ನ ಮೇಲೆ ಕೈ ಮಾಡಿಸ್ತ ಧೈರ್ಯ ಬಂತಲೇ ಮಗನೇ ನಿನಗೆ?
ತಿರುಬಾಕು.
ಈ ವಿದ್ಯಾವಂತ ರೈತನಿಗೆ ತಿರುಬಾಯನ್ನು ಬಗೈತಿ ಆ ಮಗನೇ. ಈ ರೈತ ಮಳೆ ಗಾಳಿ ಅನ್ನದೆ ದೇವರು ಸುರಿಸಿ ದುಡಿದು ನಿಮ್ಮಂತ ಅಧಿಕಾರಿಗಳಿಗೆ ಅನ್ನ ಹಾಕುವನೇ ಈ ರೈತ. ಹಗಲ ರಾತ್ರಿಗಳ ಅನ್ನದೆ ಮುಳ್ಳಿಗೆ ಹಗರದೆ ನಿಷ್ಠೆಯಿಂದ ಕಷ್ಟಪಟ್ಟು ದುಡಿದು ಮಹಡಿಯಲ್ಲಿ ಮರದಿಯ ಹೊಟ್ಟೆಯೊಂದಿಗೆ ಚಕ್ಕಾಯಿ ಹೊಡೆಯೋ ನಿಮ್ಮ ದುಡುಕರಿಗೆ ಅನ್ನ ಹಾಕೋನೇ ಈ ರೈತ. ಹೊಟ್ಟೆ ಹೊತ್ತಿಗೆ ಸರಿಯಾಗಿ ಊಟ ಮಾಡದೆ ಮೈ ಮೆತ್ತಗೆ ಮಾಡಿಕೊಂಡು ಹತ್ತು ಜೋಳವನ್ನು ಬಟ್ ಬೆಳೆದು ನಿಮ್ಮಂತ ಹಗಲು ಬೆಳ್ಳರಿಗೆ ಹಾಲು ತುಪ್ಪ ಉಣಿಸುವನೇ ಈ ರೈತ. ಅಂದಾಗ ಮರ್ಯಾದಿಂದ ನೀನನ್ನ ಕೈ ಬಿಡ್ತಿದ್ದರೆ ಮಗನೇ, ನಾನು ಹೀಗೆ ಒತ್ತು ಸಾಯಿಸಿ ಬಿಡ್ತೀನಿ.
ಸಮಯ ಕಳೆದಂತಾಗಿದೆ. ಈ ಬಡವನ ಸೊಕ್ಕು ನೆತ್ತಿಗೇರಿ ಹತ್ತಿದೆ. ಇದಕ್ಕವೇ ಬಡತವೇ.
ಹಾಗೆ ಏಕೆ ಎದಿ ಬಾಯಿ ನಾಯಿ ತರ ಬಡಿಕೊಂಡು ಹೋಗು ಬಗೈತಿ ಆ ಮಗನೇ? ಈ ಭೀಮನ ದೇಹ ಕೈತಿ ಕಂಬ ಎದೆ ಹಾಕಿ ಕುಡಿದು ಬೆಳೆದಿರುವ ಗಂಡ ದೇಹ. ಇದಕ್ಕೆ ನಿನ್ನಂತವನು ಚಾಟಿ ಅಡಿಗೆ ಯಾಕೆ? ಮೇಲೆ ಬರೆದು ಬಂಡೆ ಬಂಡೆ ಎಪ್ಪರಿಸಿದ್ರು ಹೋಗಕ್ಕೆ ಶಿಲಾರ್ದು ಈ ದೇಹ. ನಿನಗೆ ನನ್ನ ಶಕ್ತಿಯನ್ನು ನೋಡುವ ಆಸೆ ಇದ್ದರೆ, ನಿನ್ನ ರಕ್ತ ನೀನೆ ನೋಡ್ಬೇಕಾಗಿದ್ದರೆ ಮಗನೇ, ಒಂದ್ಸಲ ನನ್ನ ಪಕ್ಷ ಪಕ್ಷವನ್ನು ನೋಡು.
ಲೇ
ಈ ಕ್ಷಣದಲ್ಲಿ ನಿನ್ನನ್ನು ಮರಳಿಸಿ ಬಿಡ್ತೀನಿ.
ಗೌಡ್ರಿ, ಯಾವ ಆಲೋಚನೆ ಕೂಡ ಮಾಡಬೇಡ್ರಿ, ತೆಗೆದುಕೊಳ್ಳ್ರಿ ಬಂದೂಕನ್ನು, ಹಾಕಿಬೇಡ್ರಿ ಇವನಿಗೆ ಗೊಂಡನು. ಆವಾಗಲೇ ನಿಮ್ಮ ಆತ್ಮಕ್ಕೆ ಶಾಂತಿ ಆಗ್ತದ್ರಿ ಗೌಡ್ರಿ, ಆವಾಗ ನಿಮ್ಮ ಆತ್ಮ ಶಾಂತಿ ಸಿಗುತ್ತದ್ರಿ.
ಬೇಡ ಕರಿಯ, ಬೇಡ. ಇವನ ಗಂಡ ಎದೆ ಒಡೆದರೆ ನಮ್ಮ ಸೇಡ ತೀರಲಾರದು. ಇವ ಕ್ಷಣ ಕ್ಷಣಕ್ಕೂ ನರಳಿ ನರಳಿ ಸಾಯಬೇಕು. ಸೋದಿ ಮಗ, ಆವಾಗ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ತೆಗೆದುಕೊಂಡು ಬಾ ಕಾಯ್ದದ ಕಬ್ಬಣವನ್ನು.
ಆಯ್ತು ಗೌಡ್ರಿ,
ಈ ಸತ್ತು ಈ ಭೀಮ ಸತ್ತರು ಈ ಸಂಗೊಳ್ಳಿ ರಾಯಣನಂತೆ ಕೆಚ್ಚಿನ ವೀರನಾಗಿ ಸೈತೀನಿ. ವಿನ ನಿನ್ನಂತ ಬ್ರಿಟಿಷ್ ಎಂದು ಶರಣಾಗಲಾರೆ.
ಶರಣ ಎನ್ನದೆ ಹೋದರವೇ ನಿನ್ನ ಮರಣವೇ ಖಂಡಿತ. ಚೀರಾಡುತ್ತಾ ಚೀರಾಡಲೇ ಹೋದೆ. ಅಮ್ಮ ಸತ್ತವಾದ ನಿನ್ನ ಹೆತ್ತಮ್ಮ ಎಂದಿಗೂ ಸಾಧ್ಯವಿಲ್ಲ. ಇದಕ್ಕೆ ಮುಗಿಯುತ್ತವೆ.
ಇದು ಹನುಮವಂತನ ಶಕ್ತಿ ಕಾಯ. ನಾನಿನ್ನ ಕೈಯಲ್ಲಿ ಸತ್ತರು ಈ ಶಾಲಿನ ಮರಣಕ್ಕೆ ನಿನ್ನನ್ನು ಸುಡಲೇ ಬಿಡಲಾರೆ.
ನೀನು ಸತ್ತ ಮೇಲೆ ಈ ಎಲ್ಲವನ್ನು ಸತ್ತಂತೆ. ನೀನು ಆ ಕ್ಯಾಸೆಟ್ ಕುಡಿದಾಗಲೇ ಅಲ್ಲೇ ಕತೆ ಮುಗೀತು. ಕರಿಯಾ, ನಡೆ ಹೋಗೋಣ.
ಹೇಳಿ ಗೌಡ್ರಿ, ನಡ್ರಿ ಗೌಡ್ರಿ.
ಅಮ್ಮ, ಅಣ್ಣ, ಕುಮಾರ, ನೀನು ಅವನಿಗೆ ಕ್ಯಾಶ್ ನೋಡಿ ಅಂದಿದ್ರೆ ಇವರನ್ನ ಕಟ್ಟಿನೇ ಮುಗಿಸಿ ಬಿಡ್ತಿದ್ದೆ. ಅಯ್ಯೋ ನೀರು.
ತಮ್ಮ, ಏನದು ನಿನ್ನ ಸ್ಥಿತಿ?
ಅಣ್ಣ, ಅಣ್ಣ, ನೀನು ನನ್ನ ಹತ್ರ ಬಂದೀಯಾ? ಅತ್ತಿಗೆ ಬಂದ ನನಗಿದ್ದ ಅಣ್ಣ ತಮ್ಮ, ಈ ಈ ತಮ್ಮನನ್ನು ನೋಡಲು ಬಂದೀಯಾ? ಕುಮಾರ, ಕುಮಾರ,
ಚಿಕ್ಕಪ್ಪ, ಚಿಕ್ಕಪ್ಪ,
ಅಳಬೇಡ ತಮ್ಮ, ಅಳಬೇಡ. ನನಗಾಗಿ ನೀ ಈ ಶಿಕ್ಷೆ ಅನುಭವಿಸಿದ. ನಾನು ಪಾಪಿ. ಈ ಪಾಪಿಗೆ ಪ್ರಾಯಶ್ಚಿತ್ತಾಗಿ ಆ ಸತಿ ಸೂಳೆಯನ್ನು ಬಿಟ್ಟು ನಿನ್ನೊಂದು ಸೇರ್ಲಿಕ್ಕೆ ಬಂದೆ ತಮ್ಮ, ನಿನ್ನೊಂದು ಸೇರ್ಲಿಕ್ಕೆ ಬಂದೆ.
ನಿಜವೇನಣ್ಣ?
ಹೌದಪ್ಪ, ನಿನಗೀಗ ಯಾರು ಕಟ್ಟಿ ಹಾಕಿದ್ದಾರೆ? ಯಾರು ಕಟ್ಟಿ ಹಾಕಿದ್ದಾರೆ ಹೇಳಪ್ಪ, ಹೇಳು.
ಒಂದು ಕ್ಯಾಶಿನ ವಿಷಯಕ್ಕಾಗಿ ಆ ಚಂದ್ರಗೌಡ ನನ್ನನ್ನು ಕಟ್ಟಿ ಹಾಕಿ ಸಿಕ್ಕಂತೆ ಬರ ಎಳೆದು ಆ ಬರೆಯನ್ನು ನನ್ನ ಮೈ ತುಂಬ ಎಲ್ಲ ನಾಶವಾಗಿ ಬಿಟ್ಟಿದೆ. ಸುಟ್ಟ ಗಾಯ ನನ್ನ ದೇಹವನ್ನು
ಚಿಕ್ಕಪ್ಪ, ಕಲಿಯುಗದ ಭೀಮನಾಗಿ ಮರೆಯುವ ನಿನ್ನ ಕಣ್ಣಲ್ಲಿ ನೀರು. ಛೇ ಬಿಡು, ಅದನ್ನು ಹಿಂದೆ ಮುಂದೆ ಹೇಳುತ್ತೀನಿ ಅನ್ನುವ ವಿಷಯ ಈಗಲೇ ಹೇಳುತ್ತೀನಿ ಕೇಳು. ನನ್ನ ತಾಯಿ ಸೀತಾಳನ್ನು ಕೊಂದಿರುವರು ಬೇರೆ ಯಾರು ಅಲ್ಲ, ನಿನ್ನನ್ನು ಕಟ್ಟಿದ ಇದೆ ಚಂದ್ರೇಗೌಡ.
ಚಂದ್ರೇಗೌಡ,
ನೀನು ಮುಚ್ಚಿಟ್ಟ ಕ್ಯಾಸೆಟ್ ತೆಗೆದು ನೋಡು, ಅದರಲ್ಲಿ ಯಶವಂತನ ಕೊಲೆ ಆಗಿದೆ. ಆ ಕೊಲೆಗಾರ ಬೇರೆ ಯಾರು ಅಲ್ಲ, ಇದೇ ನೀತಿಗೆಟ್ಟ ನರೇಂದ್ರ.
ನರೇಂದ್ರ ಕುಮಾರ, ಇದರ ವಿಷಯ ನಿನಗೆ ಹೇಗೆ ಗೊತ್ತಾಯ್ತು?
ನೀನು ಸಿಬಿಐ ಅಧಿಕಾರವನ್ನು ನೀನು ಹೇಗೆ ಬಚ್ಚಿಟ್ಟು ತಿರುಗುವೆ, ಹಾಗೆ ಪಿ ಎಸ್ ಆಗಿ ಗುಪ್ತ ಗುಪ್ತವಾಗಿ ನಿನ್ನೊಂದಿಗೆ ಸಹಕರಿಸುವ ಇನ್ಸ್ಪೆಕ್ಟರ್ ರಂಗ ಹೇಳಿದ್ದಾನೆ.
ಇದಕ್ಕೆ ಮುಂದೆ ಏನು ಮಾಡಬೇಕು?
ಇನ್ನು ತಡ ಬೇಡ. ಈ ನಮ್ಮ ಸೇಳೆ ತೀರಬೇಕಾದರೆ, ಈ ನಮ್ಮ ರೈತರೆಲ್ಲ ಉದ್ಧಾರ ಆಗಬೇಕಂದರೆ ನೀನು ಈಗ ವ್ಯಾಪಾರ ಈಗದ ಕುಂತಿ ಪುತ್ರ ಭೀಮನೇ ಆಗಲೇಬೇಕು. ಅನ್ಯಾಯದಿಂದ ಈ ಕಟ್ಟಿದ ಸರಪುಳಿ ಕೇವಲ ನಿನ್ನ ಚಪ್ಪಲಿಗೆ ಸಮಾನ. ಚಿಕ್ಕಪ್ಪ, ನಿನ್ನ ಹೆತ್ತ ತಾಯಿಯನ್ನು ನೆನೆದು ಜಾಡು ಸೇರಿದ ಸರಪುಳನ್ನ.
ನಿಂತ ನೆಲದ ಮೇಲೆ, ಬೀಸುವ ಗಾಳಿ ಮೇಲೆ, ಉದಯಿಸುವ ಸೂರ್ಯನ ಮೇಲೆ ಹಾಗೂ ನನಗೆ ಜನ್ಮ ಕೊಟ್ಟ ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೇನೆ. ಏ ಚಂದ್ರೇಗೌಡ, ಈಗ ನೀನು ನನ್ನ ತಾಯಿ ಗರ್ಭದಲ್ಲಿ ಅಡಗಿದ್ರು ಸರಿ ಮಗನೇ, ನಿನ್ನನ್ನು ಹೊರಗೆ ಎಳೆದ ತಗೊಂಡು ನಿನ್ನನ್ನು ಚಂಡ ರುಂಡನ ಚಂಡ ಆಡಿ ಆ ನಿನ್ನ ರಕ್ತದಿಂದ ನನ್ನ ಸತ್ತವರು ಸಮಾಧಿಗೆ ರಕ್ತ ಲೇಪನ ಮಾಡಿ ಹೋದಿದ್ದರೆ ನಾನು ಈ ಕಲಿಯುಗದ ಭೀಮನೇ ಅಲ್ಲ. ಅಣ್ಣ ಕುಮಾರ, ಬನ್ನಿ ಹೋಗೋಣ.
<laughs> ಸೋದರ ಮಾವ, ಸೋದರ ಮಾವ ಸಾಕಿದ ನಾಯಿಗೆ ಸಮಾನ ಎಂದು ಈ ಸವಾಲು ಹಾಕಿದ ಈ ನರೇಂದ್ರ ಕೋಟ್ಯಾಧೀಶರ ರಾಜ ಕೋಟ್ಯಾಧೀಶ ರೂಪಾಯಿಯನ್ನು ಸೆಳೆದುಕೊಂಡ. ಆದರೆ ಈ ಸರಾಯ ಕುಡಿಸಿ ಮಶಾನಕ್ಕೆ ನುಗ್ಗಬೇಕಂದರೆ ಸಾಕಿದ ಮಗನಂತೆ ಎಗರಿ ನಿಲ್ಲುತ್ತಾನೆ ಆ ಕರಿಯ. ಹಾ, ಈ ಕರಿಯನಿಗೆ ಹೇಗಾದರೂ ಗತಿಗೂಡಿಸಿ ಆ ಸರೋಜಿನಿಂದಲೇ ಆಸ್ತಿ ಪಡೆದುಕೊಂಡು ಆ ದೀಪನ ಬಾಳಿಗೆ ದೀಪ ಹಚ್ಚಲೇಬೇಕು. ಓಹೋ, ಮರ್ತೇ ಬಿಟ್ಟೆ. ಬೀದಿಯ ಬಿಕಾರಿಯಾಗಿ ಹೊರಟಿದ ಸಿದ್ದರಾಮ ಇಂದು ಮಂತ್ರಿಗಿರಿ ಪದವಿ ಹೊತ್ತು ನಾಳೆ ನಗರಕ್ಕೆ ಆಗಮಿಸುತ್ತಿದ್ದ. ಅವನಿಂದಲೇ ಸೋತ ಸೇಡಿಗಾಗಿ ಸಿಡಿದೆದ್ದು ಅವನಿಂದಲೇ ಈ ಚಂದ್ರೇಗೌಡನ ಮರಿ ಕೊಡೆ ಮಾಡಿಸಲೇಬೇಕು. <laughs>
ಸಾಧ್ಯವಿಲ್ಲ ನರೇಂದ್ರ. ಅವನ ತಮ್ಮ ಇನ್ನೂ ಜೀವಂತವಾಗಿರುವವರೆಗೂ ನಿನ್ನಿಂದಲಿಲ್ಲ, ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ.
ಯಾರಪ್ಪನಿಂದ ನಮ್ಮನೆ ಒಳಗೆ ಬಂದಲೇ?
ನಿನ್ನಂತ ನರಾಧಮನನ್ನು ಒಂದು ಎಳೆದುಕೊಂಡು ಹೋಗಲಿಕ್ಕೆ ನನಗೆ ಯಾರ ಅಪ್ಪಣೆ ಬೇಕಾಗಿಲ್ಲ.
ನನ್ನ ಎಳೆದು ಇದಕ್ಕೂ ನೀನು ಯಾವನಲೇ?
ಇಪ್ಪತ್ತೆರಡು ಕೇಸುಗಳನ್ನು ನಿನ್ನ ಕೈಯಾರೆ ಕೊಲೆ ಮಾಡಿ ಆ ಆ ಆರು ಸ್ತ್ರೀಗಳನ್ನು ಅಪಹರಣ ಮಾಡಿ ನಿನ್ನಂದು ಡಕಾಯತನನ್ನು ಒದ್ದು ಹಿಡಿ ಹಿಡಿಯಲು ಬಂದಿರುವ ಸಿ ಸಿ ಬಿ ಐ ಅಧಿಕಾರಿ.
ಸುಳ್ಳು, ನೀನು ಯಾವ ಅಧಿಕಾರಿನೂ ಇಲ್ಲ. ನಿನ್ನ ಸೇಡಿನ ಸಂತಾಪ ತೀರಿಸಿಕೊಳ್ಳಲು ಬಂದ ನಿನ್ನ ಒಬ್ಬ ಕೊಲೆಗಾರ.
ಕಣ್ಣು ತುಂಬ ನೋಡಲೇ ಬಡವ, ಹೇಳು, ಯೇಸುತನನ್ನು ಕೊಲೆ ಮಾಡಿದ ಯಾರೆಂದು ಹೇಳಿ ಮಗನೇ. ನ್ಯಾಯ, ನೀತಿ, ಧರ್ಮ, ಸತ್ಯ, ಅಹಿಂಸೆಯಿಂದ ತುಂಬಿದೆ ನನ್ನ ಮೂರ್ತಿಯಿಂದ ನನ್ನ ಗೊದ್ದಿ ಸಾಯಿಸಿ ಬಿಡ್ತೀನಿ.
ಇಲ್ಲ, ನನಗ ಒಂದು ಗೊತ್ತಿಲ್ಲ.
ಗೊತ್ತಿಲ್ಲ ನಾ ತೊತ್ತಿನ ಮಗನೇ, ಇಲ್ಲಿದೆ ನೋಡು ಈ ಸಾಕ್ಷಿ.
ಏಯ್, ಸ್ಮಶಾನ ಸೇರ್ಬೇಕಾಗಿರೋದು ಅವ್ರಲ್ಲ, ನೀನು.
ರೋಜಾ, ನೀನು?
ಹೌದು, ನಾನೇ. ನೋಡು, ಪಾಪ ಆ ಸಿದ್ದರಾಮನ ಹೆಂಡತಿ ಸೀತಾದೇವಿನ ಅನ್ಯಾಯವಾಗಿ ಸಾಯಿಸ್ದೆ, ಅತ್ಯಾಚಾರ ಮಾಡ್ದೆ, ಗುಂಡಿಟ್ಟು ಕೊಂದೆ. ನಿನ್ನಂತವನು ಬದುಕಿರ್ಬಾರ್ದು, ನಿನ್ನಂತವನು ಬದುಕಿರ್ಬಾರ್ದು. ಯಶವಂತ್ ಕೊಲೆ ಮಾಡಿದ ಆಗ ಡ್ಯಾನ್ಸರ್ ಆಗಿ ಬಂದು ನರ್ತನೆ ಮಾಡಿದ್ದು ನಾನೇ. ಅಷ್ಟು ತಿಳಿಲಿಲ್ವಾ ನಿನಗೆ? ಹೇಳು, ಈಗ ಯಮದೂತ ನಿನ್ನೆದುರುಗಡೆನೆ ಇದ್ದಾನೆ, ಹೇಳು, ನಿಜ ಹೇಳು.
ಹಾಗಾದರೆ ಇನ್ನುವರೆಗೂ ಮಾಡಿದ್ದು ನೀನು?
ಹೌದು, ಇಷ್ಟು ದಿನ ಮಾಡಿದ್ದು ನಾಟಕ. ನಿನ್ ಮೇಲೆ ನಿನ್ ಮೇಲೆ ಕಳ್ತನ ಇರೋದು, ಅತ್ಯಾಚಾರ ಮಾಡಿರೋದು, ನೀನ್ ಮಾಡಿರೋ ಮೋಸಕ್ಕೆ ತಕ್ಕಾದ ಪ್ರತಿಫಲ ಸಿಗ್ಲೇಬೇಕು. ನೆನ್ಸ್ಕೊ ನಿನ್ನ ಮನೆ ದೇವ್ರನ್ನ.
ಓ ಅತ್ತಿಗೆ,
ಅತ್ತಿಗೆ ಅಂತ ಸಂಪೂರ್ಣ ಮನಸ್ಸಿಂದ ಕರಿಯಪ್ಪ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾನು ಏಸಿ ಹೆಣ್ಣಲ್ಲ, ನಾನು ಸಿದ್ದರಾಮನ ಗರತಿ ಹೆಣ್ಣು. ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ. ನೋಡಿ, ನಾನು ಮಾಡಿರೋ ಇಷ್ಟು ಕೆಲಸ ಒಳ್ಳೇದಾಗಲಿ ಅಂತ, ಆದರೆ ಅದೆಲ್ಲ ತಪ್ಪಾಗಿ ಕಾಣಿಸ್ತು. ಇನ್ನು ನಾನು ಬದುಕಿರಬಾರ್ದು, ನಾನು ಸಾಯ್ಬೇಕು, ನಾನು ಸಾಯ್ಬೇಕು.
ಅತ್ತಿಗೆ, ಮಂತ್ರಿ ಆದ ಕುತಂತ್ರಿ ಮುಂದೆ ಹಾಗಿರೋದೊಂದು ಸತ್ಯ. ಹಾ, ವೆಲ್ ಇನ್ಸ್ಪೆಕ್ಟರ್,
ಎಸ್ ಸರ್.
ಆಯ್ತು, ಆ ಹೆಣವನ್ನು ಪೋಸ್ಟ್ ಮಾರ್ಟಮ್ ಮಾಡು. ನಾನು ಆ ಚಂದ್ರೇಗೌಡನ ಸಮಾಚಾರ ತಗೋತೀನಿ.
ಆಯ್ತು ಸರ್,
ನಾನು ಆ ಚಂದ್ರೇಗೌಡನನ್ನು ಮುಗಿಸಿ ಬಿಡ್ತೀನಿ.
ಆಗಲಿ ಸರ್, ಆಗಲಿ.
ಚಂದ್ರೇಗೌಡ,
ಸಾಧನೆ
ಮುಗೀತ ನಿನ್ನ ಕತೆ ಮಗನೇ.
ಏನು ಮಗಳ್ತಿದ್ಯಲ್ಲೋ ಸೂಳೆ ಮಗನೇ.
ಭಾರತ್ ಪಟಾಕಿ,
ಒಂದೇ ಮಾತ್ರ.
ಜನಗಣ ಮಂಗಲದಾಯಕ ಜಯ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
ಭಾರತ್ ಮಾತಾ ಕಿ! ಜಗದ್ಗುರು ಶಂಕರಾಚಾರ್ಯ ಮಹಾರಾಜ್ ಕಿ.